ಹಾಯ್ ಎಲ್ಲ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಂ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ವಿಡಿಯೋ. ಇವತ್ತು ಪಾರ್ಟಿಗೆ ಬಂದಿದ್ವಿ ಮೈಸೂರಿಗೆ, ಭರತ್ ಅವ್ರ ಅಣ್ಣನ ಮನೆಗೆ, ನಮ್ಮ ಭಾವ ಅವ್ರ ಮನೆಗೆ. ಫೈನಲಿ ಮನೆ ಹತ್ರ ಬಂದ್ವಿ. ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ನಮ್ಮ ನೆಂಟರುಗಳೆಲ್ಲ ಬಂದಿದ್ದರು. ಬರೋಷ್ಟೊತ್ತಿಗೆ ಇಲ್ಲಿ ನೋಡಿ, ಇಲ್ಲೆಲ್ಲ ಆಲ್ರೆಡಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಡುಗೆನೂ ಆಗೈತೆ ಅರ್ಧ. ಇನ್ನೆಲ್ಲ ಕಟ್ ಮಾಡ್ಕೊಂಡಿದ್ರು ಸ್ನ್ಯಾಕ್ಸ್ಗೆ ಹಣ್ಣುಗಳೆಲ್ಲನೂ. ಇನ್ನು ಬೋಟಿ ಗೊಜ್ಜು ಮಾಡಿದರು, ಮೊಟ್ಟೆ biryani, pepper chicken, chicken fry, keema ಸಾರು, ಮಟನ್ ಸಾಂಬಾರು, ಕಬಾಬ್ಗೆಲ್ಲ ಕಲಸಿ ಇಟ್ಟಿದ್ರು. ಅಡುಗೆ ಎಲ್ಲ ಆಗಿತ್ತು, ಅನ್ನ ಸಾರು ಮುದ್ದೆ ಎಲ್ಲ. ಇನ್ನು ಕಬಾಬನ್ನು ಅಕ್ಕ, ನಮ್ಮ ಎರಡನೇ ಅಕ್ಕ ಜ್ಯೋತಿ ಅಕ್ಕ ಅವರು ಮಾಡ್ತಾಯಿದ್ರು. ಅಷ್ಟರಲ್ಲಿ ತಡಿ ಮೇಲ್ಗಡೆ ಹೋಗಿ ಬರೋಣ, ಎಲ್ಲರನ್ನೂ ಮಾತಾಡಿಸ್ಕೊಂಡು, ನಾವು ಲೇಟ್ ಅಲ್ವಾ ಬಂದಿದ್ದು, ಊರಲ್ಲೆಲ್ಲ ಕೆಲಸ ಮುಗಿಸಿ ಸ್ವಲ್ಪ ಲೇಟ್ ಆಯಿತು ಮನೆಗೆ, ಮನೆಯಿಂದ ಹೊರಟಿದ್ದು. ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು ಏಳುವರೆ ಆಗಿತ್ತು. ಅಷ್ಟರಲ್ಲಿ ನೋಡಿ ನಮ್ಮ ಮನೆಯವ್ರು ಆಲೇ ಬಂದು ಆಟಕ್ಕೆ ಕೂತವ್ರೆ. ಮತ್ತು ನಮ್ಮ ಐದ ಅವರು, ಇವರೆಲ್ಲ ನಮ್ಮ ಭಾವ ಅವರು, ಇವ್ರ ಮನೆಗೆ ನಾವು ಬಂದಿರೋದು. ಭರತ್ ಅವ್ರ ಅಣ್ಣ ಇವರೇ. ಹಾಂ ನೋಡಿ ಈಗ ನೋಡ್ತಾವ್ರಲ್ಲ, ಇವರೇ ಭರತ್ ಅವ್ರ ಅಣ್ಣ. ಇನ್ನು ಆ ಕಡೆ ಒಂದು ಗ್ಯಾಂಗ್ ಆಡ್ತಿತ್ತು, ಈ ಕಡೆ ಒಂದು ಗ್ಯಾಂಗು, ಎಲ್ಲ ಕಾರ್ಡ್ಸೇ ಆಡ್ತಾಯಿದ್ರು. ಒಟ್ಟಿನಲ್ಲಿ ಅಮೌಂಟ್ ಕಟ್ಟಿ ಆಡ್ತಾ ಇರ್ತಾರೆ. ಇನ್ನು ಹೊರ್ಗಡೆಯವ್ರ ಜೊತೆ ಆಟ ಆಡೋಕೆ ಹೋಗಲ್ಲ, ಅವ್ರುಗಳಷ್ಟೇ ಆಟ ಆಡೋದು. ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ಕೇಕ್ ಕಟ್ ಮಾಡೋಣ ಅಂತ ಎಲ್ಲ ಬಾಲ್ಕನಿಗೆ ಬಂದ್ವಿ. ನೋಡಿ, ಹ್ಞೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲ ಕೇಕೆಲ್ಲ ಕಟ್ ಮಾಡಿದ್ವಿ, ಪಟಾಕಿ ಎಲ್ಲ ಹೊಡೆದ್ರು, ಎಲ್ಲ ನೋಡಿದ್ವಿ, ನಮಗೂ ತುಂಬ ಖುಷಿ ಆಯಿತು. ನನ್ನ ಮಗಳಿಗಂತೂ ಸಖತ್ತು ಖುಷಿ ಆಯಿತು ಪಟಾಕಿಗಳೆಲ್ಲ ನೋಡಿ, ಮತ್ತು ಲೈಟಿಂಗ್ಸು ಆ ಥರ ಎಲ್ಲ ನೋಡಿ. ಅದೆಲ್ಲ ಮುಗೀತು. ಇನ್ನು ಡ್ಯಾನ್ಸ್ ಮಾಡೋಕ್ಕೆ ಸಾಂಗ್ ಹಾಕಿದ್ರು, ಡ್ಯಾನ್ಸ್ ಮಾಡಿದ್ಲು ನನ್ನ ಮಗಳು ಮತ್ತು ತ್ರಿಷಿಕಾ ಎಲ್ಲ. ನೋಡಿ ಶುರು ಆಯಿತು ಡ್ಯಾನ್ಸು ಪ್ರೋಗ್ರಾಮ್ ಎಲ್ಲ. ನನ್ನ ಮಗಳಿಗೆ ಮೈಸೂರಿಗೆ ಬರೋದಂದರೆ ಸಖತ್ತು ಇಷ್ಟ. ಅದರಲ್ಲೂ ಅವ್ರ ಪ್ರಭಾ ದೊಡ್ಡಮ್ಮ ಅವ್ರ ಮನೆಗೆ ಬರೋದಂದರೆ ಸಖತ್ತು ಇಷ್ಟ. ಏಕೆಂದರೆ ಅವ್ರ ಮನೆಗೆ ಬಂದರೆ ಅವಳಿಗೆ ಸುಮ್ಮನಿರೋದಿಲ್ಲ, ಏನಾದರೂ ಆಟ ಆಡೋಕ್ಕೆ ಫ್ರೀ ಅನ್ನಿಸ್ತದೆ. ಮನೆ ತುಂಬ ಜನಗಳಿರ್ತಾರಲ್ಲ, ಅವಳಿಗೆ ತುಂಬ ಖುಷಿಯಾಗಿರ್ತಾಳೆ. ಹಂಗಾಗಿ ಅವಳಿಗಂತೂ ಸಖತ್ತು ಇಷ್ಟ. ನನಗಂತೂ ಸಖತ್ತು ಇಷ್ಟ ನಮ್ಮ ಪ್ರಭಾತಿ ಅಕ್ಕ ಅವ್ರ ಮನೆಗೆ ಬರೋದಂದರೆ. ಯಾಕಂದರೆ ಅವರು ಒಂಥರ ಇನೋಸೆಂಟು, ಮತ್ತು ನಮ್ಮೆಲ್ಲರನ್ನೂ ಸಖತ್ತು ಇಷ್ಟಪಡ್ತಾರೆ. ಅವರು ಪ್ರೀತಿ ಮುಂದೆ ನಾವೇನೂ ಅಲ್ಲ, ಒಂಥರ ನಮ್ಮೆಲ್ಲರನ್ನೂ ಇಷ್ಟಪಡೋ ಅನ್ನಪೂರ್ಣೇಶ್ವರಿ ಅವರು. ಯಾವಾಗಲೂ ಅಷ್ಟೇ, ತುಂಬ ಎಷ್ಟೇ ಕೆಲಸ ಮಾಡಿ ಸುಸ್ತಾಗಿದ್ರೂ ಕೂಡ ಅವರು ಕೆಲಸ ಮಾಡಿದ್ದೀನಿ, ನಾನು ಸುಸ್ತಾಗಿದ್ದೀನಿ ಅಂತಲೂ ಅನ್ನಲ್ಲ. ಪಾರ್ಟಿ ಇವರು ಇವಾಗ ಬಂದು ಒಂದು ಎಂಟು ಗಂಟೆಗೆ ಆಟಕ್ಕೆ ಕೂತವ್ರೆ, ಇನ್ನು ನಾಳೆ ಸಂಜೆ ತನಕನೂ ಎದ್ದೇಳೋದೇ ಇಲ್ಲ, ಆಟ ಆಡ್ತಾನೇ ಇರ್ತಾರೆ. ಅವ್ರಿಗೆಲ್ಲ ಟೀ, ಕಾಫಿ, ತಿಂಡಿ ಮತ್ತು ಸ್ನ್ಯಾಕ್ಸು, ಊಟ ಎಲ್ಲನೂ ಕೂಡ ಅವರೇ ಕೊಟ್ಟು ಅವ್ರನ್ನೆಲ್ಲರನ್ನೂ ನೋಡ್ಕೊಂಡು, ಇನ್ನು ನಮ್ಗಳನ್ನೆಲ್ಲ ನೋಡಿ ಅವ್ರಿಗೆಲ್ಲ ಊಟ ಕೊಟ್ಟು ಹಿಂಗೆಲ್ಲ ನೋಡ್ತಾರೆ. ಅದಕ್ಕೆ ಅವ್ರನ್ನ ನಾನು ಅನ್ನಪೂರ್ಣೇಶ್ವರಿ ಅಂದಿದ್ದು. ಚೆನ್ನಾಗಿತ್ತು ಫಂಕ್ಷನ್ನು. ನನ್ನ ಮಗಳಿಗಂತೂ ಸಖತ್ತು ಖುಷಿಯಾಯಿತು ಡ್ಯಾನ್ಸ್ ಮಾಡಿದ್ದು ಮಾಡಿದ್ದು. <laughs> ನನ್ನ ಮಗ ಮಲ್ಕೊಬಿಟ್ಟಿದ್ದ. ಇನ್ನು ನನ್ನ ಮಗಳು ಇದು ಮಾ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಹಾಡೆಲ್ಲ ಆಡ್ಕೊಂಡು ಕುಣಿದಿದ್ದಾಯಿತು. ಇನ್ನು ಬೇರೆಯವ್ರ ಜೊತೆ ಎಲ್ಲ ಆಟ ಆಡಲ್ಲ, ಕಾರ್ಡ್ಸು ಇವ್ರುಗಳು ಅಣ್ಣ ತಮ್ಮಂದಿರಷ್ಟೇ. ಊಟ ಎಲ್ಲ ಮಾಡಿದರು. ಮತ್ತೆ ಈಗ ಆಟ ಆಡೋಕ್ಕೆ ಹೋಗ್ತಾ ಇದ್ದಾರೆ ಅವರೆಲ್ಲ. ಇನ್ನು ನಾವು ಲೇಡೀಸ್ಗಳು, ಇವರೆಲ್ಲ ಡ್ಯಾನ್ಸ್ ಮಾಡ್ತಿದ್ರು, ನಾವು ಅವ್ರ ಜೊತೆ ಕಂಪ್ನಿ ಕೊಡ್ತಾ ಹಂಗೆ ನಿಂತಿದ್ವಿ. ನೋಡಿ, ನಮ್ಮ ಫ್ಯಾಮಿಲಿ ಈ ಥರ. ಮೈಸೂರಿಗೆ ನಾನು, ನಮ್ಮ ಹಸ್ಬೆಂಡ್, ನನ್ನ ಮಗಳು, ನನ್ನ ಮಗ ಮತ್ತು ನಮ್ಮ ವಾರ್ಗಿತಿ, ವಾರ್ಗಿತಿ ಮಗ, ಅವ್ರ ಮಗ, ನಮ್ಮ ಮೈದ ಅವರು, ಇಷ್ಟು ಜನ ಬಂದಿದ್ವಿ ನಮ್ಮ ಫ್ಯಾಮಿಲಿ. ಇನ್ನು ನಮ್ಮ ಅತ್ತೆ ನಮ್ಮ ಮಾವ ಬರಲಿಲ್ಲ, ಮನೆ ಹತ್ರನೇ ಇದ್ದರು. ನೋಡಿ, ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಎಲ್ರಿಗೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಖುಷಿಯಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು. Happy new year.